ಹಲೋ, ಹೆಂಗದೀರಿ ಸ್ನೇಹಿತರೆ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಾಯಂಕಾಲ ನಾ ಇವತ್ತು ಐದೂವರೆ ಗಂಟೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೊಂಟಿದ್ದೀವಿ ಅಂದರೆ ಸ್ನೇಹಿತರೆ, asia khandadalle ಅತ್ಯಂತ ದೊಡ್ಡದಾದ ಸ್ಪಟಿಕಲಿಂಗು ಇರುವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಆಮೇಲೆ ಇದು Ranebennur ಇಂದ ಹನ್ನೆರಡೇ ಕಿಲೋಮೀಟ್ರ್ ಹತ್ತಿರದಲ್ಲಿರುವ ಲಿಂಗದಳ್ಳಿಯ spatikalingu devastana ಸ್ನೇಹಿತರೆ. ಬಂದ್ವಿ ನೋಡಿ spatikalingu devastana. ಸ್ಫಟಿಕಲಿಂಗುವಿನ ಆಶೀರ್ವಾದ ಪಡ್ಕೊಳ್ಳಿ ಸ್ನೇಹಿತರೆ. ಇದು ಅಪರೂಪದಲ್ಲೇ ಅಪರೂಪದ್ದು ಸ್ಫಟಿಕಲಿಂಗು. ಈ ಹಿಂದೆ ಇದು ಕಳೆದೋಗಿತ್ತು. ಕರ್ನಾಟಕದಲ್ಲೇ ಸುದ್ದಿಯಾಗಿದ್ದ ಸ್ಫಟಿಕಲಿಂಗು ಕಳುವಾಗಿತ್ತು. ಇವಾಗ ಮತ್ತೆ ಅಜ್ಜನವರು ಮತ್ತೆ ನೇಪಾಳದಿಂದ ಒಂದು ಕೋಟಿ ರು ವೆಚ್ಚದಲ್ಲಿ ಒಂದು ನೂರು ಕೆ ಜಿ ಇದೆ ಅಂತೆ ಸ್ನೇಹಿತರೆ, ಅದು ಸ್ಫಟಿಕಲಿಂಗು ತರಿಸಿದ್ದಾರೆ. ತುಂಬ ಅದ್ಭುತವಾದಂಥ ಶಕ್ತಿಯುಳ್ಳ ಸ್ಫಟಿಕಲಿಂಗು. ಹೀಗಾಗಿ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ದೇವಸ್ಥಾನ ಒಂದು ರೌಂಡ್ ಹಾಕೊಂಡು ಬರೋಣ. ಕಲ್ಲಿನ ದೇವಸ್ಥಾನ ಸ್ನೇಹಿತರೆ, ತುಂಬ ಇಷ್ಟ ಆಯಿತು ನನಗಂತೂ. ಸಾಯಂಕಾಲನೇ ಬಂದ್ವಿ ನಾವು, ತುಂಬ ಹತ್ತಿರ ನಮ್ಮ Ranebennur ಇಂದ. ದೇವಸ್ಥಾನದಲ್ಲಿ ಎಲ್ಲಿ ನೋಡಿದರೂ ಶಿವಲಿಂಗು. ಇವೆಲ್ಲ ಕಾಶಿಯಿಂದ ತರಿಸಿರುವಂಥ ಶಿವಲಿಂಗು ಅಂತ ಸ್ನೇಹಿತರೆ. ಆಮೇಲೆ ಈ ದೇವಸ್ಥಾನದ ಕಲ್ಲಿನ ಕಂಬದಲ್ಲಿ ಹದಿನೆಂಟು ಶಕ್ತಿ ದೇವಿಯರ ಮೂರ್ತಿಗಳಿದ್ದಾವೆ. ಆಮೇಲೆ ಕೆಳಗೆ ಹೆಸರು ಕೂಡ ಇದ್ದಾವೆ ಸ್ನೇಹಿತರೆ. ಇವಾಗ ಮೊದಲು ನಾವು ಒಂದು ರೌಂಡು ದೇವಸ್ಥಾನ ನೋಡ್ಕೊಂಬರೋಣ. ಆಮೇಲೆ ಮುಂದೆ ನಾನು ದೇವಿಯರನ್ನ ವಿಡಿಯೋದಲ್ಲಿ ಸಪ್ರೇಟಾಗಿ ತೋರಿಸ್ತೀನಿ ಸ್ನೇಹಿತರೆ.
ಎರಡ್ ಸಾವಿರದ ಎಂಟುನೂರ ಎಂಬತ್ತು ವರ್ಷಗಳ ಹಿಂದಿಂದ ಇತ್ರಿ.
ಗುರುಗಳ ಮಾತಿನಲ್ಲೇ spatikalingu ಏನಾಗಿತ್ತು ಅಂತ ಕೇಳಿ.
ಇದು ನಾಗರ ಶೈಲಿ ಒಳಗೆ ಐತಲ್ರಿ. ಇದನ್ನು ಇಷ್ಟು ಹಿಂಗಿತ್ರಿ, ಅದು ಇಷ್ಟು ದೊಡ್ಡ ಐತ್ರಿ. ಅದನ್ನ ಕಳ್ತನ ಮಾಡ್ಯಾರ, ಸಿಕ್ಕಿಲ್ರಿ ಮೇಡಮ್. ಇದು ಆಂಧ್ರ ಪ್ರದೇಶದ ಶ್ರೀಶೈಲ ಭ್ರಮರಾಂಬ ಅಂತ. ಇವರು ಅನಂತ ಗೌರಮ್ಮ, ಇವರು ಆಂಧ್ರ ಪ್ರದೇಶ. ಇವರು ಸರಸ್ವತಿ ಮಾತೆ, ಇವರು ಪ್ಯೂರ್ ಇದ್ದಾರೆ.
ಇಲ್ಲಿ ನೋಡಿ ಸ್ನೇಹಿತರೆ, ನಾ ಹೇಳಿದ್ನಲ್ಲ ಹದಿನೆಂಟು ಶಕ್ತಿ ದೇವಿಯರ
ಹದಿನೆಂಟು ಸಿಕ್ಕಿದ್ರು, ಹದಿನೆಂಟು ಬರ್ತಾರೆ.
ಮಹಾಕಾಳಿ ಅಂತೆ. ಅಕ್ಷರ ಒಂದೊಂದು ಸ್ವಲ್ಪ ಸ್ವಲ್ಪ ಪೇಂಟಿಂಗ್ ಇದು ಆಗಿದ್ದಾವೆ. ಹದಿನೆಂಟು ಶಕ್ತಿ ದೇವಿಯರ ಭ್ರಮರಾಂಬಿಕಾ ಶ್ರೀ ಶ್ರೀಶೈಲ, ಭ್ರಮರಾಂಬಿಕಾ ದೇವಿ ಶ್ರೀಶೈಲದ್ದು, ಸರಸ್ವತಿ ದೇವಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ಲಂಕಾಶಂಕರಿ ದೇವಿ ಅಂತೆ ಸ್ನೇಹಿತರೆ.
ಕಾಮಾಕ್ಷಿ ದೇವಿ. ಇದು ಒಂದು ಸ್ವಲ್ಪ ಕಾಣ್ತಾ ಇಲ್ಲ ಸರಿಯಾಗಿ, ಸ್ವಲ್ಪ ಹೊತ್ಮನಿಗೆ ಹೋಗಿದ್ವಲ್ಲ, ಕತ್ಲಾಯಿತ್ತು. ಮಾವೋಲವಿನಿ ಕಿಷ್ಕಿತ, ಬೇರೆ ಬೇರೆ ದೇಶಗಳ ಶಕ್ತಿ ದೇವಿಯರದು ಇದೆ ಸ್ನೇಹಿತರೆ. ಖಂಡಿತ ಈ ಕಡೆ ಬಂದರೆ ನೋಡ್ಕೊಂಡೋಗಿ, ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ಪ್ರದ್ಯುಮ್ನ ಸಿಂಹಳ ದೀಪ, ಸಿಂಹಳ ದೀಪ ಅಂದರೆ ಶ್ರೀಲಂಕಾ ದೇವಿ ಸ್ನೇಹಿತರೆ. ಅದು ಸುತ್ತಲೂ ನೋಡಿ, ಎಲ್ಲಿ ನೋಡಿದ್ರು ಅಲ್ಲಿ ಶಿವಲಿಂಗನೇ ದೇವಸ್ಥಾನ. ಚಾಮುಂಡೇಶ್ವರಿ, ಇಲ್ಲೇ ಶಿವಲಿಂಗು ಸ್ನೇಹಿತರೆ. ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ಸತಿ ಕೂಡ ನೋಡ್ಕೊಂಬರೋಣ. ಪ್ರದ್ಯುಮ್ನ ಸಿಂಹಳ ದ್ವೀಪ. ಒಂದಿಷ್ಟು ಅಕ್ಷರ ಇದು ಆಗಿದ್ದಾವೆ. ಹದಿನೆಂಟು ಶಕ್ತಿ ದೇವಿಯರ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಹೇಳಿದ್ನಲ್ಲ, ಇದಕ್ಕೂ ಮುಂಚೆ ಕರ್ನಾಟಕದಲ್ಲೇ ಸುದ್ದಿ ಆಗಿತ್ತು ಅಥವಾ ದೇಶದಲ್ಲೇ ಸುದ್ದಿ ಆಗಿತ್ತು ನ್ಯೂಸ್ನಲ್ಲಿ, ಆಮೇಲೆ ಪೇಪರಲ್ಲಿ, ಇಲ್ಲಿ ಸ್ಫಟಿಕಲಿಂಗು ಕಳುವಾಗಿದೆ ಅಂತ. ಇವಾಗ ಅಜ್ಜನವ್ರು ತರಿಸಿರೋದು ನೇಪಾಳದಲ್ಲಿ ತರಿಸಿದ್ದಾರೆ ಸ್ನೇಹಿತರೆ, ಒಂದು ಕೋಟಿ ವೆಚ್ಚದ್ದು. ಇಲ್ಲಿ ನೋಡಿ, ಸಣ್ಣ ಸಣ್ಣ ಸ್ಫಟಿಕಲಿಂಗದ್ದು ಎಷ್ಟು ಚೆನ್ನಾಗಿ ಶಿವಲಿಂಗು ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಅವೆಲ್ಲವೂ ಶಿವಲಿಂಗಗಳು ಕಾಶಿಯಿಂದ ತರಿಸಿದ್ದು. ಆಗಲೇ ಹೇಳಿದ್ರಲ್ಲ ಅಜ್ಜಾರು, ಇಲ್ಲೇ ಇರೋದು ಶಿ ಸ್ಫಟಿಕಲಿಂಗು ಕಳೆದಿರೋದಂತೆ ಸ್ನೇಹಿತರೆ. ಇವಾಗ ದೇವಸ್ಥಾನದಲ್ಲಿರೋದು ಒಂದು ಕೋಟಿ ವೆಚ್ಚದಲ್ಲಿ ತರಿಸಿರುವಂಥ ನೇಪಾಳದ ಸ್ಫಟಿಕಲಿಂಗು ಸ್ನೇಹಿತರೆ. ಎಲ್ಲರೂ ಶಕ್ತಿ ದೇವಿಯರ ದರ್ಶನ ಮಾಡ್ಕೊಳ್ಳಿ, ಖಂಡಿತ ಪಾಸಿಟಿವ್ ಎನರ್ಜಿ ಬರುತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಸ್ನೇಹಿತರೆ. ಯಾಕಂದರೆ ಅಜ್ಜವರು ಫಂಕ್ಷನ್ ಐತಂತ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ಎಲ್ಲ ಮಾತಾಡಿದರು. ಆಮೇಲೆ ನಮ್ಮ ಮನೆಯವರಿಗೂ ಪರಿಚಯ ಅಂತೆ ಅಜ್ಜವರು. ನಮ್ಮ ಅಂತ್ರೋಳಿ ಬಾಜುನೇ ಇರೋದು ಸ್ನೇಹಿತರೆ ಇದು ದೇವಸ್ಥಾನ, ಎರಡು ಕಿಲೋಮೀಟ್ರಲ್ಲಿ. ಹೀಗಾಗಿ ಇನ್ನೊಮ್ಮೆ ಬಿಡುವಿದ್ದಾಗ ಖಂಡಿತ ಇನ್ನೊಮ್ಮೆ ಬಂದು ಹೋಗ್ತೀನಿ. ಏನೋ ಒಂದು ಶಾಂತಿ ನೆಲೆಸುತ್ತೆ, ಇಲ್ಲೇ ಕೂತ್ಕೊಂಡ್ಬಿಡ್ಬೇಕಪ್ಪ ಶಿವನನ್ನು ನೋಡ್ತಾ ಅಂತ ಅಂತ ಅನ್ಸ್ಬಿಡತ್ತೆ. ಖಂಡಿತ ಸ್ನೇಹಿತರೆ, ಮತ್ತೊಮ್ಮೆ ಬಂದು ಇನ್ನೊಮ್ಮೆ ದರ್ಶನ ಮಾಡ್ತೀನಿ. ಇಲ್ಲೇ ಹತ್ತಿರದಲ್ಲೆಲ್ಲ ಇನ್ನೊಮ್ಮೆ ದರ್ಶನ ಮಾಡ್ಕೊಳ್ಳಿ ಸ್ಫಟಿಕಲಿಂಗುನ.
ಚುಮ್ಮಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾಳೆ. ದೇವಸ್ಥಾನ ಹೊರಗಡೆಯಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಈ ಕಡೆ ಒಮ್ಮೆ ಬಂದರೆ ಬಂದು ಹೋಗಿ ಖಂಡಿತ. ಇದು ರಾಣೆಬೆನ್ನೂರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಲಿಂಗದಳ್ಳಿಯ spatikalingu devastana ಸ್ನೇಹಿತರೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ದೇವಸ್ಥಾನದಲ್ಲಿ ಎಲ್ಲಿ ನೋಡಿದರೂ ಶಿವಲಿಂಗಗಳೇ. ಶಿವರಾತ್ರಿಯಲ್ಲಿ ಜಾತ್ರೆ ಇರುತ್ತಂತೆ. ಇದು ಅಮ್ಮನವರ ದೇವಸ್ಥಾನ ಸ್ನೇಹಿತರೆ. ಇಲ್ಲೂ ಕೂಡ ದರ್ಶನ ಮಾಡ್ಕೊಳ್ಳಿ ಅಮ್ಮನವ್ರಿಗೆ. ಈ ಕಡೆ ಬಾಜು ವೀರಭದ್ರ ಸ್ವಾಮಿ ದೇವಸ್ಥಾನ, ಮುಂದೆ ಹೊಂಡ ಇದೆ ಸ್ನೇಹಿತರೆ. ಸುತ್ತಲೂ ತಂತಿ ಬೇಲಿ ಹಾಕಿದ್ದಾರೆ. ವೀರಭದ್ರ ಸ್ವಾಮಿದು ಕೂಡ ದರ್ಶನ ಮಾಡ್ಕೊಳ್ಳಿ. ಸಾಯಂಕಾಲ ಹೋಗಿದ್ವಲ್ಲ, ಆರು ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ಸುತ್ತಲೂ ಕಂಪೌಂಡ್ ಮೇಲೆ ಕೂಡ ಶಿವಲಿಂಗಗಳೇ. ಲಿಂಗದಳ್ಳಿಯ spatikalingu devastana ಸ್ನೇಹಿತರೆ. ಆ ಊರಿನ ಹೆಸರಿಗೂ ಈ ದೇವಸ್ಥಾನಕ್ಕೂ ಹೆಂಗಿದೆ ನೋಡಿ, ಲಿಂಗದಳ್ಳಿಯ spatikalingu devastana. ಇಲ್ಲಿ ಕೂಡ ನಂದಿ ಇದನ್ನ ಮಾಡ್ತಾ ಇದ್ದಾರೆ, ಇನ್ನು ವರ್ಕ್ ಪೂರ್ತಿ ಕಂಪ್ಲೀಟ್ ಆಗಿಲ್ಲ. ದೇವಸ್ಥಾನ ಪರಿಸರ ತುಂಬ ಚೆನ್ನಾಗಿದೆ. ಗಿಡ ಗಂಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೇ ನೋಡಿ ಸ್ನೇಹಿತರೆ, ನಿತ್ಯ ದಾಸೋಹ ಭವನ, ಭಕ್ತರಿಗೆ ಬಂದಿರುವಂಥವ್ರಿಗೆ ದಾಸೋಹ ಭವನ ಇದು. ಅಜ್ಜವರು ಅವ್ರ ಮಾತಿನಲ್ಲೇ ಹೇಳುವಂಥ ಮಾತು ಕೇಳಿ ಸ್ನೇಹಿತರೆ.
ರೇಟ್ ಕಾಸ್ಟ್ ಆಗತ್ತೆ ರೀ, ಒಂದು ಗ್ರಾಮ್ಗೆ ಒಂದು ನೂರು ರೂಪಾಯಿ ಆಗತ್ತೆ ಅದು. ನಾನು ಇಲ್ಲಿಂದ ಏನು ಮಾಡಿದ್ರಿ, ನನ್ನ ಬ್ಯಾಂಕ್ ನಾನು ಇನ್ಸೂರೆನ್ಸ್ ಮಾಡಿಸಿದ್ದೆ ಸರ್, ಒಂದು ನೂರು ಕೋಟಿ ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿದ್ದೆ. ಯಾಕೆ ಮಾಡಿಸಿದ್ದೆ ಅಂದ್ರೆ ನಮ್ಮ ಮಟ್ಟಕ್ಕೆ ಆಸ್ತಿ ಇಲ್ಲ ರೀ. ನಾನು ಅಕಸ್ಮಾತ್ ಸತ್ರ ಮುಂದೆ ಮೇಂಟೈನ್ ಮಾಡ್ಕೊಂಡು ಹೋಗಿ ರೊಕ್ಕ ಬೇಕಲ್ಲ ಅಂದು ಇದು ಮಾಡಿದೆ. ಅದ್ರಾಗ ನಾನು ಲೋನ್ ತಗೊಂಡ್ರಿ, ಅವೆಲ್ಲ ಬಾಂಡ್ ಒತ್ತೆ ಇಟ್ರಿ, ಅದ್ರಾಗ ಒಟ್ಟು ಲೋನ್ ತಗೊಂಡೆ. ಆಮೇಲೆ ಬ್ಯಾಂಕ್ನಾಗ ಒಟ್ಟು ಲೋನ್ ತಗೊಂಡೆ, ಫುಲ್ಟರ್ನ್ ಬ್ಯಾಂಕ್ ಅಂತ ಐತ್ರಿ, ಅವ್ರ ಹತ್ರ ಒಂದು ಇಪ್ಪತ್ತೈದು ಲಕ್ಷ ತಗೊಂಡ್ರಿ. ಹಿಂಗೆಲ್ಲ ಅಲ್ಲಿ ಇಲ್ಲಿ ಲೋನ್ ಮಾಡ್ಕೊಂಡು ಅವೆಲ್ಲ ಇದು ಮಾಡ್ಕೊಂಡ್ರಿ, ಭಕ್ತರು ಕೊಟ್ಟವು ಅವನ್ನೆಲ್ಲ ಸೇರಿಸಿ ಅವ್ರಿಗೆ ದುಡ್ಡು ಬ್ಯಾಂಕ್ ಕಳಿಸಿದ್ರಿ ರೀ.
ಅವ್ರು ಅಲ್ಲಿಂದ.
ಕೇಳಿದ್ರಲ್ಲ ಸ್ನೇಹಿತರೆ ಅಜ್ಜಿಯವ್ರ ಮಾತುಗಳನ್ನು. ಇಲ್ಲಿ ನೋಡಿ, ಮುಂದ್ಗಡೆ ಅವರ ಐಕ್ಯ ಸ್ಥಳಕ್ಕೆ ಇದನ್ನು ಕಟ್ತಾ ಇದ್ದಾರೆ. ಐಕ್ಯ ಸ್ಥಳನ ಇಲ್ಲೊಂದು ದೇವಸ್ಥಾನ ಮಾಡಿ ಐಕ್ಯ ಸ್ಥಳ ಕಟ್ತಾರಂತೆ. ಅವರು ಮುಂದೆ ಜೀವಂತ ಸಮಾಧಿ ಆಗೋಕೆ ಅಂತ ಅಲ್ಲಿ ಕೆಲಸಗಾರರು ಹೇಳ್ತಾ ಇದ್ರು. ಅಜ್ಜವರು ಫಂಕ್ಷನ್ ಇದೆ ಅಂತ ಹೋದರು. ಖಂಡಿತ ಇನ್ನೊಮ್ಮೆ ಫ್ರೀ ಇದ್ದರೆ ಇನ್ನೊಮ್ಮೆ ಮಠಕ್ಕೆ ಬಂದು ನೋಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸಾಯಂಕಾಲ ಆಗ್ತಾ ಬಂತು, ಹೊತ್ತು ಮುಳುಗ್ತಾ ಬಂತು. ಇವತ್ತಿನ ವ್ಲಾಗ್ನ ಇಲ್ಲಿ ಮುಗಿಸ್ತೀನಿ. ಹೆಂಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.